ಸಾರ್ವಜನಿಕರಿಗೆ 24 ಗಂಟೆ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವ ನಿಟ್ಟಿನಲ್ಲಿ ಜಲಸಿರಿ ಯೋಜನೆ ಜಾರಿಗೆ ತರಲಾಗಿದೆ. ಆದರೆ ಸಮರ್ಪಕ ನೀರು ಪೂರೈಕೆ ಮಾಡುವಲ್ಲಿ ಪಾಲಿಕೆ ವಿಫಲವಾಗಿದ್ದು, ಕಾಮಗಾರಿ ಮುಗಿಯದೆ ಜನರಿಗೆ ಜಲಸಿರಿ ಬಿಲ್ ನೀಡುವ ಮೂಲಕ ಸಾರ್ವಜನಿಕರ ಜೇಬಿಗೆ ಕತ್ತರಿ ಹಾಕುವ ಕೆಲಸವನ್ನ ಮಾಡುತ್ತಿದೆ. ಇದೀಗ ಜಲಸಿರಿ ಬಿಲ್ ನೀಡುತ್ತಿರುವ ಪಾಲಿಕೆ ವಿರುದ್ಧ ಪಾಲಿಕೆ ಸದಸ್ಯರೇ ಹೋರಾಟಕ್ಕೆ ಮುಂದಾಗಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ.
ಕಾಮಗಾರಿ ಮುಗಿಯದೆ ಜಲಸಿರಿ ಬಿಲ್ ನೀಡುತ್ತಿರುವ ಪಾಲಿಕೆ, ಪಾಲಿಕೆ ವಿರುದ್ಧವೇ ಸದಸ್ಯರ ಪ್ರತಿಭಟನೆ. ಜಲಸಿರಿ ಬಿಲ್ ನೀಡುವುದನ್ನು ನಿಲ್ಲಿಸುವಂತೆ ಪಾಲಿಕೆ ಸದಸ್ಯರ ಪಟ್ಟು. Davanagere ನಗರದ ಜನರಿಗೆ 24 ಗಂಟೆಗಳ ಕಾಲ ನಿರಂತರವಾಗಿ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವ ನಿಟ್ಟಿನಲ್ಲಿ ಜಲಸಿರಿ ಯೋಜನೆ ಕಾಮಗಾರಿ ಆರಂಭಿಸಲಾಗಿತ್ತು. ಆದರೆ ಕಾಮಗಾರಿ ಪೂರ್ಣಗೊಳ್ಳದೆ ಸಾರ್ವಜನಿಕರಿಗೆ ಜಲಸಿರಿ ಬಿಲ್ ನೀಡುವ ಕೆಲಸವನ್ನು ಪಾಲಿಕೆ ಮಾಡುತ್ತಿದ್ದು, ಸಾರ್ವಜನಿಕರ ನೆಮ್ಮದಿ ಹಾಳು ಮಾಡಿದೆ. ಅಷ್ಟೇ ಅಲ್ಲದೆ ಸಾರ್ವಜನಿಕರಿಂದ ದುಪ್ಪಟ್ಟು ಹಣ ಸಂಗ್ರಹ ಮಾಡುತ್ತಿದ್ದು, ಪಾಲಿಕೆ ಸದಸ್ಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಮೊದಲು ಜಲಸಿರಿ ಕಾಮಗಾರಿ ಪೂರ್ಣಗೊಳಿಸಿ ನಗರದ ಜನರಿಗೆ 24 ಗಂಟೆ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವಂತೆ BJP ಪಾಲಿಕೆ ಸದಸ್ಯರು ಪಾಲಿಕೆ ಎದುರು ಪ್ರತಿಭಟನೆ ನಡೆಸಿದರು. ಅಷ್ಟೇ ಅಲ್ಲದೆ ಪಾಲಿಕೆ ಜಲಸಿರಿ ಬಿಲ್ ನೀಡುವುದನ್ನು ನಿಲ್ಲಿಸಬೇಕೆಂದು ಪಾಲಿಕೆ ಸದಸ್ಯರು ಆಗ್ರಹಿಸಿದರು.
Davanagere ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಜಲಸಿರಿ ಯೋಜನೆ ಅಡಿಯಲ್ಲಿ 14 ವಲಯಗಳಲ್ಲಿ ಇವತ್ತು ಬಿಲ್ಲನ್ನು ಸಾರ್ವಜನಿಕರಿಂದ ಪಡಿಬೇಕು ಅನ್ನುವಂಥ ಆದೇಶವನ್ನು ಆಯುಕ್ತರು ಮಾಡಿರ್ತಾರೆ. ಈ ಹಿಂದಿನ ಸಾಮಾನ್ಯ ಸಭೆಯಲ್ಲೂ ಕೂಡ ನಾವು ಆ ವಿಷಯವನ್ನು ಮಂಡಿಸಿ ಪೂರ್ಣ ಪ್ರಮಾಣದಲ್ಲಿ ಕಾಮಗಾರಿಗಳು ಪೂರ್ಣ ಆಗಬೇಕು, ಸಮರ್ಪಕವಾಗಿ ಅಗತ್ಯಕ್ಕೆ ಪ್ರತಿ ಮನೆಗೆ ಅಗತ್ಯ ಇರುವಷ್ಟು ಪ್ರತಿದಿನವೂ ಕೂಡ ನೀರನ್ನು ಒದಗಿಸ್ಬೇಕು ಮತ್ತು ಶುದ್ಧ ಕುಡಿಯೋ ನೀರು ಅಂದರೆ ಪ್ರತಿದಿನವೂ ಕೂಡ ಸರ್ವಿಸ್ ಎಂಡಲ್ಲಿ ಬ್ಯಾಕ್ಟೀರಿಯಾಲಜಿಕಲ್ ಅನಾಲಿಸಿಸ್ ಆಗಬೇಕು, ಕೆಮಿಕಲ್ ಮತ್ತು ಫಿಸಿಕಲ್ ಅನಾಲಿಸಿಸ್ ಆಗಬೇಕು, ವಾಟರ್ ಟೆಸ್ಟಿಂಗ್ ಲ್ಯಾಬ್ ಸೆಟಪ್ ಆಗಬೇಕು, ಸ್ಕ್ಯಾಡಾ ಪ್ರೆಷರ್ ಮಾನಿಟರಿಂಗ್ ಆಗಬೇಕು. ಇಷ್ಟೆಲ್ಲ ಕಾಮಗಾರಿಗಳು ಕೂಡ ಇನ್ನೂ ಬಾಕಿ ಇದ್ದಾವೆ ಆ 14 ವಲಯಗಳಲ್ಲಿ. ಮತ್ತು ಇಡೀ ನಗರದಲ್ಲಿ ಕಾಮಗಾರಿಗಳು ಇನ್ನೂ ಪೂರ್ಣನೆಗೊಂಡಿಲ್ಲ. ಈ ಹಂತದಲ್ಲಿ ಅಗತ್ಯ ಇರುವಷ್ಟು ನೀರನ್ನು ಬಿಡದೆ 4-5 ದಿನಕ್ಕೊಮ್ಮೆ ನೀರನ್ನು ಕೊಟ್ಟು ಇವತ್ತು ಬಿಲ್ಲನ್ನು ಪಡೆಯುವಂಥದ್ದು ಎಷ್ಟು ಸರಿ? 24/7 ಅಂದರೆ 24 ಗಂಟೆಗಳು ಕೂಡ ನೀರನ್ನು ಕೊಡಬೇಕು. ಆದರೆ ಕಳೆದ 2 ತಿಂಗಳಲ್ಲಿ ಮಹಾನಗರ ಪಾಲಿಕೆ ನೀರನ್ನು ವಿತರಿಸುವಲ್ಲಿ ವಿಫಲವಾಗಿದೆ. ಅದರ ಆಚೆಗೂ ಕೂಡ ಇವತ್ತು ಆಸ್ತಿ ತೆರಿಗೆಯನ್ನು ದುಪ್ಪಟ್ಟುಗೊಳಿಸಿ ಗಾಯದ ಮೇಲೆ ಬರೆ ಎಂಬಂತೆ ಇವತ್ತು ಜನರನ್ನು ಲೂಟಿಗಿಲ್ದಿರುವಂಥದ್ದು ಜಲಸಿರಿ ಬಿಲ್ ಮೂಲಕ ಇದನ್ನು ಉಗ್ರವಾಗಿ ಖಂಡಿಸ್ತೇವೆ.
ಜಲಸಿರಿ ಯೋಜನೆಯನ್ನು ಪಾಲಿಕೆ ಅನುಷ್ಠಾನ ಮಾಡಿಲ್ಲ. ಕೇಂದ್ರ ಸರ್ಕಾರದ ಯೋಜನೆ ಇದಾಗಿದ್ದು, ಕೋವಿಡ್ ಹಿನ್ನೆಲೆಯಲ್ಲಿ ಕಾಮಗಾರಿ ವಿಳಂಬವಾಗಿದ್ದು, ಇದೀಗ ಕಾಮಗಾರಿಗೆ ಮತ್ತೆ ಚಾಲನೆ ನೀಡಲಾಗಿದೆ.
Davanagere ಯಲ್ಲಿ 50 ಜಲಸಿರಿ ವಲಯಗಳಿದ್ದು 32 ವಲಯಗಳ ಕೆಲಸ ಮುಗಿದಿದೆ. ಅದರಲ್ಲಿ 21 ವಲಯದಲ್ಲಿ ನೀರು ಸರಬರಾಜು ಮಾಡಲಾಗುತ್ತಿದೆ. ಕಾಮಗಾರಿ ಪೂರ್ಣವಾಗಿರುವ 14 ವಲಯಗಳಲ್ಲಿ ಬಿಲ್ ನೀಡಲಾಗುತ್ತಿದೆ. ಬಿಲ್ನಲ್ಲಿ ವ್ಯತ್ಯಾಸವಾಗಿದ್ದರೆ ಪರಿಶೀಲನೆ ಮಾಡಲಾಗುತ್ತದೆ ಎಂದು ಪಾಲಿಕೆ ಆಯುಕ್ತರು ತಿಳಿಸಿದ್ದಾರೆ.
ಮಹಾನಗರ ಪಾಲಿಕೆಯಿಂದ 2024-25ನೇ ಸಾಲಿನಲ್ಲಿ ಆಸ್ತಿ ತೆರಿಗೆ ಬರೀ ಏಪ್ರಿಲ್ ತಿಂಗಳು ಅಷ್ಟೇ 5% ಆಸ್ತಿ ತೆರಿಗೆಯಲ್ಲಿ ರೆಬಿಟ್ ಇತ್ತು. ಮತ್ತು ಮೇ ಜೂನಲ್ಲಿ ವಿತೌಟು ದಂಡ ಇಲ್ದೇ ಪಬ್ಲಿಕ್ಗೆ ಟ್ಯಾಕ್ಸ್ ಕಟ್ಟೋಕ್ಕೆ ಅವಕಾಶ ಇತ್ತು. ಜುಲೈ 1ರ ಮೇಲೆ ಏನು ಟ್ಯಾಕ್ಸ್ ಕಟ್ತಾರೋ 2% ಅಷ್ಟು ದಂಡವನ್ನು ಕೂಡ ವಿಧಿಸುವಂಥ ಒಂದು ಸರ್ಕಾರದ ನಿರ್ದೇಶನ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ಆಟೋಗಳಲ್ಲಿ ಮತ್ತು ಪೇಪರಲ್ಲಿ, ವೆಬ್ಸೈಟಲ್ಲಿ ಎಲ್ಲ ಕಡೆ ಕೂಡ ನಾವು ಪಬ್ಲಿಕ್ಗೆ ಸಾರ್ವಜನಿಕವಾಗಿ ಮಾಹಿತಿ ಕೊಟ್ವಿ. ಆದರೆ ಈ ಒಂದು ನಮಗೆ ಏನಾಯ್ತಂದರೆ ಮಾರ್ಚ್ ಮತ್ತು ಮೇ ತಿಂಗಳಲ್ಲಿ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇತ್ತು. ನಾರ್ತ್ ಆ್ಯಂಡ್ ಸೌತ್ ನಮ್ಮದು ಎಲೆಕ್ಷನ್ ಇರೋದ್ರಿಂದ ನಾವು ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ನಮ್ಮ ಅದೇ ಕಂದಾಯ ಶಾಖೆ ಸಿಬ್ಬಂದಿಗಳು ಎಲೆಕ್ಷನ್ ವಿಚಾರದಲ್ಲಿ ಬ್ಯುಸಿ ಇದ್ದರು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸರ್ಕಾರ ಗಮನಕ್ಕೆ ತಂದ್ವಿ. ನಮಗೆ ಜುಲೈ ಎಂಡ್ವರೆಗೂ ಕೂಡ 5% ರೆಬಿಟ್ ಕೊಟ್ಟರೆ ಸಾರ್ವಜನಿಕರು ತುಂಬ ಮನವಿ ಕೂಡ ಕೊಟ್ಟಿದ್ದರು, ರೆಬಿಟ್ ಎಕ್ಸ್ಟೆಂಡ್ ಮಾಡಿ ಅಂತ. ಅದಕ್ಕೆ ನಾವು ಸರ್ಕಾರಕ್ಕೆ ಪತ್ರ ಬರೆದ್ವಿ. ಸರ್ಕಾರದಿಂದ ಕೂಡ ನಮ್ಮ ಜುಲೈ 31ನೇ ತಾರೀಕು ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ 5% ರೆಬಿಟ್. ಇದರಿಂದ ಏನಾಗಿದೆ ಅಂದರೆ ಪಾಲಿಕೆಗೆ ಈ ಒಂದು ವರ್ಷ ಆರ್ಥಿಕ ವರ್ಷದಲ್ಲಿ ನಮಗೆ ಸುಮಾರು 55% ಅಷ್ಟು ಪ್ರಗತಿ ಸಾಧಿಸಿದೆ ಬರೀ ಏಪ್ರಿಲ್ ಮೇ ತಿಂಗಳಿಗೆ.
ಒಟ್ಟಾರೆಯಾಗಿ ಪ್ರತಿಯೊಬ್ಬರಿಗೂ ಜಲಸಿರಿ ಯೋಜನೆಯಡಿ ನಿರಂತರವಾಗಿ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಲು ಯೋಜನೆ ಜಾರಿಗೆ ತರಲಾಗಿದೆ. ಆದರೆ ಕಾಮಗಾರಿ ಪೂರ್ಣಗೊಳ್ಳದೆ ಬಿಲ್ ನೀಡುತ್ತಿದ್ದು, ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಧಿಕಾರಿಗಳು ಕಾಮಗಾರಿ ಪೂರ್ಣಗೊಳಿಸಿ ಬಿಲ್ನಲ್ಲಿ ಆಗಿರುವ ವ್ಯತ್ಯಾಸವನ್ನು ಸರಿಪಡಿಸುವಲ್ಲಿ ಸಾರ್ವಜನಿಕರು ಮನವಿ ಮಾಡಿದ್ದಾರೆ.